ದಿವಂಗತ ದೇವರಾಜ ಅರಸು ಅವರು ರಾಜ್ಯದ ಮುಖ್ಯಮಂತ್ರಿಗಳಾದಂತಕ್ಕಂಥದ್ದಲ್ಲಿ ಅವರ ತಂದೆಯವರಾಗಿರ್ತಕ್ಕಂಥ ದಿವಂಗತ ಬಸವಯ್ಯನವರು ಯಾರಿಗಾದ್ರೂ ಗೌರವ ಜಾಸ್ತಿ ಕೊಡ್ತಾ ಇದ್ದು ಅಂದರೆ ಸನ್ಮಾನ್ಯ ಇವತ್ತಿನ ಶಾಸಕರಾದ ಸನ್ಮಾನ್ಯ ಸುರೇಶ್ ಕುಮಾರ್ ಅವರ, ಸುರೇಶ್ ಬಾಬು ಅವರ ತಂದೆಯವರಾಗಿರ್ತಕ್ಕಂಥ ಬಸವಯ್ಯನವರನ್ನು ನಾನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡೋದಕ್ಕೆ ಸಂತೋಷ ಪಡ್ತೀನಿ. ಬಂಧುಗಳೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಸುರೇಶ್ ಬಾಬು ಅವರೇ, ನಮ್ಮ ಜೆಡಿಎಸ್ನ ಅಧ್ಯಕ್ಷರು ಹಿರಿಯರಾದ ರಾಮಚಂದ್ರಪ್ಪ ಸಾಹೇಬ್ರವರೇ, 39, 40 ಇದೆ ಅಂತ ಕಾಣುತ್ತದೆ ಬಿಸಿಲು. ಈ ಉರು ಬಿಸಿಲಿನಲ್ಲೂ ಕೂಡ ಇಷ್ಟೊಂದು ಸಂಖ್ಯೆಯಲ್ಲಿ ತಾವು ಸೇರಿದ್ದೀರಿ. ಒಂದು ಚುನಾವಣೆ 26ನೇ ತಾರೀಕು ಏಪ್ರಿಲ್ ಮುಗೀತದೆ. ನನಗೆ ಭಾರಿ ಸಂತೋಷ ಆಗಿದ್ದು, ತಂದೆಯಂತೆ ಮಗ ಅನ್ನುವ ಒಂದು ದೂರದೃಷ್ಟಿಯ ಚಿಂತನೆಯನ್ನು ಉಳ್ಳವರಾಗಿ ಸುರೇಶ್ ಬಾಬು ಅವರು ನಮ್ಮೆಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು, ಆಶೀರ್ವಾದವನ್ನು, ಅಧಿಕಾರವನ್ನು ನೀಡಲಿ ಅನ್ನೋ ಪ್ರಾರ್ಥನೆಯನ್ನು ಮಾಡ್ತೀನಿ. ಹತ್ತು ಹಲವಾರು ಯೋಜನೆಗಳ ಬಗ್ಗೆ, ಕೆಲಸದ ಬಗ್ಗೆ, ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ್ದಾರೆ. ನಾನು ಎಲ್ಲಿಂದ ಬಂದವನು, ಹೊರಗಿನವರು, ಇಂಥದ್ದಕ್ಕೆಲ್ಲಕ್ಕೂ ಕೂಡ ತಾವು ಒಂದು ಅಂಕಿತವನ್ನು, ಕೊನೆಯನ್ನು ಎಳಿಬೇಕು ಅನ್ನೋ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡೋದಕ್ಕೆ ಇಷ್ಟಪಡ್ತೀನಿ. ನಾನೆಲ್ಲವನು ಅಲ್ಲ, ನಾನು ಕೂಡ ಹೊಟ್ಟೆಪಾಡಿಗೋಸ್ಕರವಾಗಿ ಬೆಂಗಳೂರಿಗೆ ಬಂದವನು. ನನ್ನ ತಾಯಿ ತಂದೆ ನನಗೆ ಸಂಸ್ಕಾರವನ್ನು ಕೊಟ್ಟು ಬೆಂಗಳೂರಿಗೆ ಬಂದ ಮೇಲೆ ಸಂಜೆ ಕಾಲೇಜಿನಲ್ಲಿ ಓದಿ 1972ರಿಂದ 1996ರವರೆಗೆ, 99ರವರೆಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ, ರಾಷ್ಟ್ರದ ಪ್ರಧಾನಿಗಳಾಗಿ ಕೆಲಸ ಮಾಡಿ ಇವತ್ತು ರಾಷ್ಟ್ರದ ಮಾಜಿ ಪ್ರಧಾನಿಗಳಾದ ಸನ್ಮಾನ್ಯ ದೇವೇಗೌಡರ ಗಡಿಯಲ್ಲಿ ಸುಮಾರು 30 ವರ್ಷಗಳ ಕಾಲ ನನ್ನ ಕಾರ್ಯವೈಖರಿಯನ್ನು, ಕೆಲಸವನ್ನು ಕಲ್ತಿರ್ತಕ್ಕಂಥವನು ಈ ನಿಮ್ಮ ಸೋಮಣ್ಣ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಬಂಧುಗಳೇ, ರಾಜಕಾರಣ ನಿಂತ ನೀರಲ್ಲ, ಅಧಿಕಾರ ಯಾರ ಮನೆಯ ಸೊತ್ತು ಅಲ್ಲ. 10 ವರ್ಷಗಳ ಹಿಂದೆ ಇದೊಂದು ರಾಷ್ಟ್ರೀಯ ಚುನಾವಣೆ, ಭಾರತ ದೇಶದ ಚುನಾವಣೆ, ಭಾರತೀಯರ ಸಾರ್ವಭೌಮತೆಯ ಚುನಾವಣೆ, ಭಾರತೀಯರ ಏಕತೆ ಮತ್ತು ಅಖಂಡತೆಯ ಚುನಾವಣೆ. ಈ ಚುನಾವಣೆ ಪುರಸಭೆ ಅಲ್ಲ, ನಗರಸಭೆ ಅಲ್ಲ, ಪಟ್ಟಣ ಪಂಚಾಯಿತಿ ಅಲ್ಲ, ಮತ್ತು ಮಂಡಲ ಪಂಚಾಯಿತಿ ಅಲ್ಲ, ಜಿಲ್ಲಾ ಪಂಚಾಯಿತಿ ಅಲ್ಲ, ತಾಲೂಕಾ ಪಂಚಾಯಿತಿ ಅಲ್ಲ, ವಿಧಾನಸಭೆ ಚುನಾವಣೆಯೂ ಅಲ್ಲ, ಇದು ದೇಶದ ಚುನಾವಣೆ. ಈ ದೇಶಕ್ಕೆ ಯಾರನ್ನ ಪ್ರಧಾನಿಯನ್ನ ಮಾಡಿದ್ರೆ ಈ ದೇಶವನ್ನು ಸರಿದಾರಿಯಲ್ಲಿ ಕೊಂಡೊಯ್ತಕ್ಕಂಥ ಶಕ್ತಿ ಇದೆ ಅನ್ನೋದಕ್ಕೆ ಮಾತ್ರ ಈ ಚುನಾವಣೆ ಇಡೀ ಭಾರತ ದೇಶದಲ್ಲಿ 543 ಕಡೆ ಚುನಾವಣೆ ನಡೀತಾ ಇದೆ. ಬಂಧುಗಳೇ, ಎಲ್ಲ ಒಂದು ಕಡೆ ನಮ್ಮ ಕೆಲವರು ಇದನ್ನು ಒಂದು ರೀತಿ ಬೇರೆ ಬೇರೆ ರೂಪದಲ್ಲಿ ಬಿಂಬಿಸ್ತಕ್ಕಂಥದ್ದು ಆಗಬಾರ್ದು. ರಾಷ್ಟ್ರದ ಪ್ರಧಾನಿಗಳಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರು 10 ವರ್ಷದಲ್ಲಿ 50 ವರ್ಷದ ಸಾಧನೆಯನ್ನು ಮಾಡಿ ಪ್ರಾಯಶಃ ಈ ರಾಷ್ಟ್ರಕ್ಕೆ ಇನ್ನೂ ಭವಿಷ್ಯ ಇದೆ, ಈ ರಾಷ್ಟ್ರ ಸದೃಢವಾಗಿ ಬೆಳೆಯೋದಕ್ಕೆ ಅವಕಾಶ ಇದೆ ಅಂತ ಕೊಟ್ಟವರು ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ನರೇಂದ್ರ ಮೋದಿಯವರು. ಈ 2024ರ ಈ ಚುನಾವಣೆಯಲ್ಲಿ ಒಂದು ರೀತಿಯ ಸಂದಿಗ್ಧತೆ ಇತ್ತು. ಈ ರಾಷ್ಟ್ರದ ಸರ್ವೋಚ್ಚ ನಾಯಕರು, JDSನ ಮುಖಂಡರು ಆಗಿರ್ತಕ್ಕಂಥ ನಾಯಕರಾದ ಸನ್ಮಾನ್ಯ ದೇವೇಗೌಡರವರು ಒಂದು ಸಂದೇಶವನ್ನು ಕೊಡ್ತಾರೆ. ಭಾರತ ದೇಶಕ್ಕೆ ಮೋದಿಯವರ ಸರಿಸಾಟಿಯಾಗಿ ಯಾವುದೇ ಪಕ್ಷದಲ್ಲಿ ಒಬ್ಬ ನಾಯಕ ಇಲ್ಲ. ಮೋದಿಯವರಲ್ಲಿರ್ತಕ್ಕಂಥ ದೂರದೃಷ್ಟಿ, ಮೋದಿಯವರಲ್ಲಿರ್ತಕ್ಕಂಥ ಈ ದೇಶದ ಪ್ರೇಮ, ಮೋದಿಯಲ್ಲಿರ್ತಕ್ಕಂಥ ಈ ದೇಶದ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರವನ್ನು ಯಾವ ರೀತಿ ಕೊಡಬೇಕು ಅನ್ನುವ ಚಿಂತನೆಯನ್ನು ಅವರದೇ ಆದಂಥ ಸುಮಾರು 60 ವರ್ಷದ ಅನುಭವವನ್ನು ಯೋಚನೆ ಮಾಡಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಒಂದು ಸಂದೇಶವನ್ನು ಕೊಡ್ತಾರೆ. ಈ ರಾಷ್ಟ್ರಕ್ಕೆ 2024ರ ಚುನಾವಣೆಯಲ್ಲಿ ಮತ್ತೊಮ್ಮೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಈ ರಾಷ್ಟ್ರದ ಪ್ರಧಾನಿಗಳಾಗಬೇಕು ಅನ್ನುವ ಸಂದೇಶವನ್ನು, ಚಿಂತನೆಯನ್ನು ಕೊಟ್ಟಂಥವರು ಸನ್ಮಾನ್ಯ ದೇವೇಗೌಡರವರು. ಬಂಧುಗಳೇ, ಸನ್ಮಾನ್ಯ ದೇವೇಗೌಡರ ಮಾತಿಗೆ ಸಹಮತವನ್ನು ವ್ಯಕ್ತಪಡಿಸಿದಂಥವರು BJPಯ ಅತ್ಯುನ್ನತ ನಾಯಕರಾಗಿರ್ತಕ್ಕಂಥ ಯಡಿಯೂರಪ್ಪನವರು, ರಾಜ್ಯದ JDSನ ನಾಯಕರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಈ ರಾಜ್ಯದ ಎರಡು ಪಕ್ಷದ ಒಮ್ಮತಕ್ಕೆ ಬಂದು ಇವತ್ತು ಬಾಬಣ್ಣ, ನಾನು ಯಾವಾಗೂ ಕೂಡ ಅವ್ರಿಗೆ ಹೆಸರು ಕರೆದ್ರೆ ಬರೀ ಬಾಬಣ್ಣ ಅಂತಾನೆ ಕರೆಯೋದು ನಾವು. ಅವ್ರ ತಂದೆಯವರು ನನಗೆ ತುಂಬ ಹತ್ತಿರದ ಬಲ್ಲವರು, ನಾವು ಕೂಡ ಅವ್ರ ಮನೆಗೆ ಹೋಗ್ತಾ ಇದ್ವಿ, ಅವರು ಕೂಡ ನಮ್ಮ ಮನೆಗೆ ಬರ್ತಾ ಇದ್ದಂಥ ಒಬ್ಬ ತತ್ವನಿಷ್ಠ ರಾಜಕಾರಣಿಗಳು. ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ, ಈ ಚುನಾವಣೆ ಎಲ್ಲ ಒಂದು ಕಡೆ ದೇಶದ ಬದ್ಧತೆಗೆ, ಈ ದೇಶದ ಅಖಂಡತೆಗೆ, ಈ ದೇಶದ ಸಾರ್ವಭೌಮತೆಗೆ ಸ್ವಾಭಿಮಾನ ಇರ್ತಕ್ಕಂಥ ಪ್ರತಿಯೊಬ್ಬ ಭಾರತೀಯರು ಕೂಡ, ಕಾಂಗ್ರೆಸ್ನವರು ಅವರೇ ಹೇಳ್ತಾರೆ, ನಮ್ಮಲ್ಲಿ ಅಂತ ನಾಯಕ ಇಲ್ಲ, ನಾವು ಯಾರನ್ನ ಮಾಡಬೇಕು, INDIA ಅಂತ ಮಾಡಿದ್ರು. INDIA ಹೋಗಿ ಇವತ್ತು ಚೂರು ಚೂರಾಗಿದೆ. ಈ ದೇಶವನ್ನು 142 ಕೋಟಿ ಜನರನ್ನ ಸರಿದಾರಿಯಲ್ಲಿ ಕೊಂಡೊಯ್ತಕ್ಕಂಥದ್ದು ಕಷ್ಟಕರವಾದ ಕೆಲಸ. ಇದನ್ನು ನಿವಾರಣೆ ನಿಭಾಯಿಸ್ತಕ್ಕಂಥದ್ದಕ್ಕೆ ಮೋದಿಯವರ ಸರಿ ಅನ್ನುವ ಏನು ದೇವೇಗೌಡರ ಸಂದೇಶ ಇದೆ, ಇಡೀ ಭಾರತ ದೇಶದಲ್ಲಿ ಸಂಚಲನವಾಗಿ 400 ಸೀಟ್ಗಳಿಗೂ ಮೇಲ್ಪಟ್ಟು ಸೀಟ್ಗಳು ಸ್ಥಾನಗಳು ಲೋಕಸಭೆಯಲ್ಲಿ ಭಾರತೀಯ ಜನತಾ ಪಕ್ಷ NDA ಮೈತ್ರಿಯ ಅಭ್ಯರ್ಥಿಗಳು ಗೆಲ್ತಾರೆ ಅನ್ನೋದನ್ನು ಈಗಾಗಲೇ ತಾವು ಓದ್ತಾ ಇದ್ದೀರಿ. ತುಮಕೂರು ಲೋಕಸಭಾ ಕ್ಷೇತ್ರ 8 ವಿಧಾನಸಭಾ ಕ್ಷೇತ್ರಗಳಿವೆ. ಮಧುಗಿರಿ, ಕೊರಟಗೆರೆ, ತುಮಕೂರು ಗ್ರಾಮಾಂತರ, ತುಮಕೂರು, ತುರುವೇಕೆರೆ, ತಿಪಟೂರು, ಗುಬ್ಬಿ, ಚಿಕ್ಕನಾಯಕನಹಳ್ಳಿ ಈ ಭಾಗದಲ್ಲಿ ಪ್ರಾಯಶಃ ಯಾವ್ಯಾವ ಸಮಸ್ಯೆಗಳಿವೆ, ನೀರಾವರಿಗೆ ಯಾವ ರೀತಿ ಆದ್ಯತೆ ಕೊಡಬೇಕು, ಬಡವನಿಗೆ ಯಾವ ರೀತಿ ತೊಂದರೆ ಸರಿಪಡಿಸ್ಬೋದು, ಉಚಿತ ವಿದ್ಯುತ್ತನ್ನು ಕೊಡ್ತೀನಿ ಅಂತ ಹೇಳಿ ಒಂದು ಟ್ರಾನ್ಸ್ಫಾರ್ಮರ್ ರಿಪೇರಿ ಮಾಡೋದಕ್ಕೆ 2 ಲಕ್ಷ 2.5 ಲಕ್ಷ ರೂಪಾಯಿ ಇವತ್ತು ರೈತರ ತಲೆ ಮೇಲೆ ಹಾಕ್ತಾ ಇದ್ದಾರೆ. ಬಂಧುಗಳೇ, ಅನೇಕ ಸಮಸ್ಯೆಗಳು ಒಂದು ರೀತಿಯ ದೊಡ್ಡ ಗಾತ್ರದಲ್ಲಿ ಬೆಳೀತಾ ಇದೆ. ಇಂಥ ಸಂದರ್ಭದಲ್ಲಿ ಭಾರತ ಸರ್ಕಾರ, ಈ ಭಾರತ ಸರ್ಕಾರದ ಅನೇಕ ಸವಲತ್ತುಗಳು, ಆ ಸವಲತ್ತುಗಳ ಜೊತೆಯಲ್ಲಿ ಸಾಮಾನ್ಯ ಜನರ ಜೀವನದ ಮಟ್ಟವನ್ನು ಸುಧಾರಣೆ ಮಾಡ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಇಡೀ ಭಾರತ ದೇಶಕ್ಕೆ 2020ರಿಂದ 2028ರವರೆಗೆ, 28ರವರೆಗೆ ಏನು ಇವತ್ತು 5 ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ, ಅದನ್ನು ಮುಂದುವರಿಸ್ತೀರಿ ಅಂತ ಹೇಳ್ತಕ್ಕಂಥ ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ. ಬಂಧುಗಳೇ, ನಾನು ತಮ್ಮನ್ನು ಮನವಿ ಮಾಡ್ತೀನಿ, ಸಿದ್ದರಾಮಯ್ಯನವ್ರನ್ನ ಪ್ರಧಾನಿ ಮಾಡೋಕ್ಕೆ ಸಾಧ್ಯತೆ ಇಲ್ಲ, ಅವ್ರು ಮುಖ್ಯಮಂತ್ರಿ ಆಗಿದ್ದಾರೆ. ಯಾರು ಈ ನಾಯಕತ್ವವನ್ನು ರಾಷ್ಟ್ರದ ಮುಂಚೂಣಿಯ ನಾಯಕರಾಗಬೇಕು. ಜಮ್ಮು ಕಾಶ್ಮೀರದಿಂದ ಹಿಡಿದು ಹಿಮಾಚಲ ಪ್ರದೇಶದಿಂದ ಹಿಡಿದು ಯಾವ್ಯಾವ ರೀತಿಯಲ್ಲಿ ಸಮಸ್ಯೆಗಳಿವೆ, ಈ ಸಮಸ್ಯೆಗೆ ಯಾವ ರೀತಿಯಾದ ಪರಿಹಾರ ಕೊಡಬೇಕು. ಬಾರ್ಡರ್ನಲ್ಲಿರ್ತಕ್ಕಂಥ ಅರಬ್ ರಾಷ್ಟ್ರಗಳಿರ್ಬೋದು, ಪಾಕಿಸ್ತಾನ ಇರ್ಬೋದು, ಚೈನಾ ದೇಶ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಯಾವ್ಯಾವ ಸಮಸ್ಯೆಗಳಿಗೆ ಉತ್ತರ ಕೊಡೋದ್ರ ಜೊತೆಯಲ್ಲಿ ಭಾರತದ ಅಭಿವೃದ್ಧಿಯನ್ನು 100 ಪಟ್ಟು ಜಾಸ್ತಿ ಮಾಡಿ ಪ್ರತಿಯೊಬ್ಬ ಸಾಮಾನ್ಯರು ಕೂಡ ಬದುಕಿನನ್ನೇ ತನ್ನ ಸುಧಾರಣೆಯನ್ನು ಮಾಡೋದಕ್ಕೆ ಒಂದು ದೊಡ್ಡ ಸಂದೇಶವನ್ನು 10 ವರ್ಷದಲ್ಲಿ ನೀಡಿದ್ದಾರೆ. ನಾನು ತಮ್ಮಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. ನಾನು ಈಗಾಗಲೇ ತುಮಕೂರಿನಲ್ಲಿ ಮನೆ ಮಾಡಿದ್ದೇನೆ. ಬೆಂಗಳೂರಿಗೂ ತುಮಕೂರಿಗೆ ಎಷ್ಟು ದೂರ ಸ್ವಾಮಿ? 70 ಕಿಲೋಮೀಟ್ರು ತುಮಕೂರಿಗೆ. ಇಲ್ಲಿಗೆ ಬರ್ಬೇಕಾದ್ರೆ 50 ಕಿಲೋಮೀಟ್ರು. ಇಲ್ಲಿ 20 ಕಿಲೋಮೀಟ್ರು ನನಗೆ ತೊಂದರೆ ಇಲ್ಲ. ನನ್ನ ಸಂಸಾರ ಎಲ್ಲವೂ ಕೂಡ ಸೆಟ್ಲಾಗಿದೆ. ವಿಧಿಯ ನಿಯಮ, ಪರಮ ಪೂಜ್ಯ ಸಿದ್ಧಗಂಗಾ ಶ್ರೀಗಳವರು, ಪರಮ ಪೂಜ್ಯ ಆದಿಚುಂಚನಗಿರಿ ಮಹಾಸ್ವಾಮಿಗಳವರ ಕೃಪಾಶೀರ್ವಾದ ಈ ಭಾಗದ ಜನರಲ್ಲಿ ನಾನು ಯಾವುದೋ ಜನ್ಮದಲ್ಲಿ ಋಣ ತಿಂದಿದ್ದೆ ಅಂತ ಕಾಣಿಸ್ತದೆ. ಆ ಋಣವನ್ನು ತೀರಿಸೋದಕ್ಕೆ ರಾಷ್ಟ್ರದ ರಾಜಕಾರಣದಲ್ಲಿ ತುಮಕೂರು ಜಿಲ್ಲೆಗೆ ಯಾವ ರೀತಿಯಾದ ಕೆಲಸಗಳನ್ನು ಒಬ್ಬ ಲೋಕಸಭಾ ಸದಸ್ಯ ಮಾಡ್ಬೋದು ಅನ್ನೋದಕ್ಕೆ ತಮ್ಮ ಒಂದು ಓಟು ಇಡೀ ಭಾರತ ದೇಶದಲ್ಲಿ ತುಮಕೂರು ಜಿಲ್ಲೆಯ ಚಿತ್ರಣವನ್ನು ಬದಲಾವಣೆ ಮಾಡ್ತದೆ. ತನ್ಮೂಲಕ ಚಿಕ್ಕನಾಯಕನಹಳ್ಳಿಯ ಚಿತ್ರಣವನ್ನು ಕೂಡ ಬದಲಾವಣೆಯನ್ನು ಮಾಡ್ತೀನಿ ಅನ್ನೋ ಮಾತನ್ನು ಹೇಳ್ತೀನಿ. ನೀರಲ್ಲ, ಸರ್ಕಾರ ನಿಂತ ನೀರಲ್ಲ. ಸರ್ಕಾರದ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥದ್ರಲ್ಲಿ ಬಾಬಣ್ಣನ ಕಾರ್ಯವೈಖರಿಯನ್ನು ನೋಡಿದ್ದೇನೆ, ಬಸವರಾಜಣ್ಣವರ ಕಾರ್ಯವೈಖರಿಯನ್ನು ನೋಡಿದ್ದೇನೆ. ಬಂಧುಗಳೇ, ರಾಷ್ಟ್ರದ ಪ್ರಧಾನಿಗಳು, ರಾಷ್ಟ್ರದ ಗೃಹ ಮಂತ್ರಿಗಳು ಸೋಮಣ್ಣನ ತುಮಕೂರಿಗೆ ಹಾಕಿ ಅಂತ ಹೇಳಿದ್ರೆ ಯಾವ ರೀತಿ ನನಗೆ ನನ್ನ ಬಗ್ಗೆ ಈ ಒಂದು ಗೌರವ ಇದೆ, ಅವ್ರ ಪ್ರೀತಿ ಇದೆ, ಈ ವ್ಯಕ್ತಿಯಿಂದ ಏನಾದರೂ ಮಾಡಿಸ್ಬೋದು ಅನ್ನುವ ದೂರದೃಷ್ಟಿಯ ಚಿಂತನೆ ಇದೆ. ತೀರ್ಮಾನ ಮಾಡೋರು ನೀವು, ತೀರ್ಮಾನವನ್ನು ಮಾಡೋರು ನೀವು. ನಿಮ್ಮ ಆಶೀರ್ವಾದ ಇದ್ದರೆ ನಾನು ಗೆದ್ದು ಬರ್ತೀನಿ. ಸೋಮಣ್ಣವರ್ಗನವರು, ಸೋಮಣ್ಣವರ್ಗನವನು ಯಾರು ಒಳಗಿನವರು ಬಂದಿದ್ದೀವಿ, ಬರುವ ಅಥವಾ ಯಾವಾಗ ಕರ್ಕೋತಾರೋ ಗೊತ್ತಿಲ್ಲ. ಇದ್ದಂಥ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅವಕಾಶ ಸಿಕ್ಕಿದಾಗ ಅಂತ ಕೊಟ್ಟ ಕುದುರೆಯನ್ನು ಏರದವನು ವೀರನೂ ಅಲ್ಲ, ಸೂರನೂ ಅಲ್ಲ ಅನ್ನೋದಕ್ಕೆ ನಾನಲ್ಲ, ನಾನು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ನಿರ್ವಹಣೆಯನ್ನು ಮಾಡಿ ತುಮಕೂರು ಲೋಕಸಭಾ ಕ್ಷೇತ್ರವನ್ನು ರಾಷ್ಟ್ರದ ಮಾದರಿಯಲ್ಲಿ, ರಾಷ್ಟ್ರದ ಭೂಪಟದಲ್ಲಿ ಕರ್ನಾಟಕದಲ್ಲಿ ಮೊದಲನೇ ಸ್ಥಾನಕ್ಕೆ ತರ್ತಕ್ಕಂಥದ್ದಕ್ಕೆ ನಿಮ್ಮ ಮತ ಸ್ವಾಮಿ, ನಿಮ್ಮ ಆಶೀರ್ವಾದ ಸ್ವಾಮಿ. ಇದು ಕೇವಲ ಒಬ್ಬ ಸೋಮಣ್ಣನಿಗೆ ನೀವು ಓಟ್ ಕೊಡ್ತಾ ಇಲ್ಲ. ಈ ದೇಶದ ಒಡಂಬಡಿಕೆಗೆ, ಈ ದೇಶದ ಅಭಿವೃದ್ಧಿಗೆ, ಈ ದೇಶ ನಡೆದು ಬಂದ ದಾರಿಯಲ್ಲಿ ಹತ್ತಾರು ಬದಲಾವಣೆಗಳನ್ನು ತಂದಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ನರೇಂದ್ರ ಮೋದಿಯವರಿಗೆ ಇದನ್ನು ಯೋಚನೆ ಮಾಡಬೇಕು, ತೀರ್ಮಾನ ಮಾಡಬೇಕು. ನಮ್ಮ ಅಪ್ರಾಣೆ ಯಾರು ಮುದ್ದನ್ಮೇಗೌಡರು ಇಲ್ಲಿದ್ದಿದ್ರೆ ಯಾರು ಅವ್ರಿಗೆ ಸೀಟ್ ಕೊಡೋದಿಲ್ಲ ಅಂದಿದ್ರು. ದೇವೇಗೌಡರು ದೂರದೃಷ್ಟಿ ಚಿಂತನೆ ಉಳ್ಳವರಾಗಿ ಎಲ್ಲ ಒಂದು ಕಡೆ BJP JDS ಒಂದಾಗಲಿ ಅಂದಾಗ ಕಳ್ಳನ ಮನಸ್ಸು ಉಳ್ಳುಳ್ಳಿಗೆ ಅಂತ ನೀವೇ ಓಡೋಗ್ಬಿಟ್ರಿ.
ನಾವೇನು ಹೇಳಿರಲಿಲ್ಲ. ಅವತ್ತೇನು ಮಾಡಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ರಾಜ್ಯಸಭಾ ಟಿಕೆಟ್ ಕೇಳಿದ್ದೆ. ಆದರೆ ಅದನ್ನು ಬೇಡ, ಸೋಮಣ್ಣನ ಲೋಕಸಭೆ ಕಳಿಸ್ಬೇಕು ಅಂತ ತೀರ್ಮಾನ ಮಾಡಿ ನಾನು ಕಳಿಸಿದ್ದಾರಪ್ಪ. ಇಲ್ಲಿ ಎಷ್ಟು ಜನ ಬಂದಿದ್ದೀರಿ, ಏನು ಬಂದಿದ್ದೀರಿ, ಎಲ್ಲ 7 ಕ್ಷೇತ್ರದ ಚುನಾವಣೆ ಒಂದು ಕಡೆ ಆದರೆ ಚಿಕ್ಕನಾಯಕನಹಳ್ಳಿಗೆ ಒಂದು ದೊಡ್ಡ ಕಾತುರತೆ ಇದೆ. ಆ ಕಾತುರತೆಯನ್ನು ನಿವಾರಣೆ ಮಾಡೋದಕ್ಕೆ ಭಗವಂತ ಹನುಮಂತನ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸಿ ಸುರೇಶ್ ಬಾಬಣ್ಣ ಹೇಳ್ತಾ ಇದ್ರು, ಇದೊಂದು ಪವಿತ್ರವಾದ ಸ್ಥಳ, ಸಾಮಾನ್ಯ ಜನರ ನೋವನ್ನು ಹಂಚ್ಕೊಳ್ತಕ್ಕಂಥ ಒಂದು ದೇವಾಲಯ. ಸ್ವಾಮಿ, ನಾನು ಯಾವ ಜನ್ಮದಲ್ಲಿ ಈ ಭಾಗದಲ್ಲಿ ಹುಟ್ಟಿದ್ನೋ ಗೊತ್ತಿಲ್ಲ, ನನಗೆ ಅದ್ರ ಬಗ್ಗೆ ನಂಬಿಕೆ ಇಲ್ಲ. ಆದರೆ ಮನುಷ್ಯತ್ವದ ಬಗ್ಗೆ ನಂಬಿಕೆ ಇದೆ, ಗೌರವ ಇದೆ. ನಾನು ಒಬ್ಬ ಕೆಲಸಗಾರ. ಬೆಳಗ್ಗೆ 6 ಗಂಟೆಗೆ ಶುರು ಆಯ್ತದೆ, ರಾತ್ರಿ 11 ಗಂಟೆವರೆಗೂ ಕೂಡ ನಾನು ಕಾಯಕ ಮಾಡ್ತೀನಿ. ಒಂದು ಸಾರಿ ನೀವು ಬೆಂಗಳೂರಿನ ಗೋವಿಂದರಾಜ ನಗರಕ್ಕೆ ಹೋಗಿ ಬನ್ನಿ, ಬೆಂಗಳೂರಿನ ವಿಜಯನಗರಕ್ಕೆ ಹೋಗಿ ಬನ್ನಿ, ಚಾಮರಾಜನಗರಕ್ಕೆ ಹೋಗಿ ಬನ್ನಿ. ಮೈಸೂರಿನಲ್ಲಿ ಉಸ್ತುವಾರಿ ಮಂತ್ರಿ ಆಗಿ ನೋಡಿದ್ದೆ, ಕೊಡಗಿನ ಉಸ್ತುವಾರಿ ಮಂತ್ರಿ ಆಗಿದ್ದೆ, ರಾಯಚೂರಿನ ಉಸ್ತುವಾರಿ ಮಂತ್ರಿ ಆಗಿದ್ದೆ, ಹಾಸನದ ಉಸ್ತುವಾರಿ ಮಂತ್ರಿಯೂ ಕೂಡ ಆಗಿದ್ದೆ. ಸಹೋದರ ಗೋಪಾಲಯ್ಯ, ನರೇಂದ್ರ ಬಾಬು, ನಮ್ಮ ಲಕ್ಷ್ಮೀನಾರಾಯಣ್ ಕೂತಿದ್ದಾರೆ. ಒಂದು ಮಾತನ್ನು ಹೇಳ್ತೀನಿ, ಇಲ್ಲಿ ಎಷ್ಟು ಜನ ಸೇರಿದ್ದೀರೋ ಅದನ್ನು ಯಾವ ಪಾರ್ಟಿಯವ್ರು ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಬಹುತೇಕ ನನ್ನ BJPಯ ನನ್ನ ಮಿತ್ರರಿಗೆ, BJPಯ ನನ್ನ ಆತ್ಮೀಯರಿಗೆ ಇದೊಂದು ದೊಡ್ಡ ದೇಶಕ್ಕೆ ಸಂದೇಶವನ್ನು ಕೊಡೋದ್ರ ಜೊತೆಯಲ್ಲಿ ಸ್ವತಂತ್ರ ಭಾರತವನ್ನು ಸರಿದಾರಿಯಲ್ಲಿ ಕೊಂಡೊಯ್ತಕ್ಕಂಥದಕ್ಕೆ ಈ ದೇಶವನ್ನು ಒಂದು ಬೇರೆ ಯಾರಿಗೂ ಕೂಡ ದಕ್ಕೋಕೆ ಸಾಧ್ಯ ಇಲ್ಲ, ನಾವೆಲ್ಲರಿಗಿಂತ ಸರಿಯಾಗಿದ್ದೀವಿ ಅಂತ ಹೇಳೋದಕ್ಕೆ ನಮ್ಮ ಸಾರ್ವಭೌಮತೆಯನ್ನು ಎತ್ತಿ ಹಿಡಿದಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರನ್ನು ಪ್ರಧಾನಿ ಮಾಡುವ ಸಂದರ್ಭದಲ್ಲಿ ನಾವು ಯಾವ ರೀತಿ ಇರಬೇಕು, ನಮ್ಮ ಭಾವನೆ ಏನು, ನಮ್ಮ ಬದ್ಧತೆ ಏನು, ಈ ದೇಶವನ್ನು ಮುಂದಿನ ದಿನಗಳಲ್ಲಿ ಇನ್ನು 5 ವರ್ಷದಲ್ಲಿ ಇಡೀ ವಿಶ್ವದಲ್ಲಿ 5ನೇ ನಗರ 3ನೇ ನಗರಕ್ಕೆ ತರ್ತೀನಿ ಅನ್ನುವ ಅವರ ಚಿಂತನೆಗಳಿಗೆ ನಾವು ಕೈ ಜೋಡಿಸ್ಬೇಕು ಅನ್ನೋದನ್ನು ನಿಮ್ಮ ತೀರ್ಮಾನಕ್ಕೆ ಬಿಡ್ತೀನಿ. ನಿಮ್ಮ ಒಂದೊಂದು ಓಟು ಕೂಡ ಕೋಟಿ ಬೆಲೆ ಬಾಳ್ತದೆ, ಕೋಟಿ ಬೆಲೆ ಬಾಳ್ತದೆ. 5 ವರ್ಷಕ್ಕೆ ಒಂದೇ ಸಾರಿ ಚುನಾವಣೆ ಬರೋದು. ಈ ಚುನಾವಣೆಯಲ್ಲಿ ಕೇವಲ ತುಮಕೂರು ಲೋಕಸಭಾ ಅಲ್ಲ, ಈ ದೇಶದ ಸರ್ವಾಂಗೀಣ ಅಭಿವೃದ್ಧಿ, ಈ ದೇಶದಲ್ಲಿ ಬೇಕಾಗಿದ್ದ ಸವಲತ್ತುಗಳು. ಒಂದು ಸತ್ಯ, ಚಿಕ್ಕನಾಯಕನಹಳ್ಳಿ ಈ ಭಾಗದ ಜನ, ತುಮಕೂರು ಲೋಕಸಭಾ ಕ್ಷೇತ್ರ ಜನ ನನಗೆ ಆಶೀರ್ವಾದ ಮಾಡಿದ್ರೆ ಚಿಕ್ಕನಾಯಕನಹಳ್ಳಿಯನ್ನು ಸ್ಮಾರ್ಟ್ ಸಿಟಿಗೆ ಸೇರ್ತಕ್ಕಂಥದ್ದು ಕಾನೂನು ಎಲ್ಲಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಹೃದಯ ಶ್ರೀಮಂತಿಕೆ ಬೇಕು. ಹಣವನ್ನು ತರೋದಕ್ಕೆ ಗುಂಡಿಗೆನೂ ಬೇಕು.
ಯಾವ ವಾರಣಾಸಿ ಇವತ್ತು ರಾಷ್ಟ್ರದ ಪ್ರಧಾನಿಗಳ ಕ್ಷೇತ್ರ ಇದೆ, ಹತ್ತಾರು ಬಾರಿ ಹೋಗಿ ಬಂದಿದ್ದೇನೆ. ನನಗೊಂದು ಅವಕಾಶ ಕೊಡಿ. ದಿನ ಬೆಳಗಾದರೆ ನೀವು ಪೇಪರ್ನಲ್ಲಿ ಓದ್ತಾ ಇರ್ತೀರಿ, ತುಮಕೂರು ಲೋಕಸಭೆ, ತುಮಕೂರು ಲೋಕಸಭೆ, ಚಿಕ್ಕನಾಯಕನಹಳ್ಳಿ, ಏನು ನಿಮ್ಮ ತಿಪಟೂರು, ಈಗ ಎಲ್ಲ ತಾಲೂಕುಗಳ ಅಭಿವೃದ್ಧಿ ಸಾಂಗೋಪಾಂಗವಾಗಿ ಮಾಡ್ತೇವೆ. ಅದಕ್ಕೆ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ, ಯಾರು ಸಣ್ಣ ಪುಟ್ಟ ಬೇಸರಿಕೆ ಇದೆ, ಇದು ದೇಶಕ್ಕೋಸ್ಕರವಾಗಿ, ಈ ನಾಡಿನ ಅಭಿವೃದ್ಧಿಗೋಸ್ಕರವಾಗಿ, ಈ ದೇಶದಲ್ಲಿರ್ತಕ್ಕಂಥ ಘಟಬದ್ಧ ಹಿತಾಸಕ್ತಿಗಳನ್ನು ಬಗ್ಗು ಬಡಿಯೋದಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಭಾರತೀಯರ ಏಕತೆಯನ್ನು, ಭಾರತೀಯರ ಸ್ವಾಭಿಮಾನವನ್ನು, ಭಾರತೀಯರಿರ್ತಕ್ಕಂಥ ಸುಸಂಸ್ಕೃತ ವ್ಯವಸ್ಥೆಯನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸೋದಕ್ಕೆ ನರೇಂದ್ರ ಮೋದಿಯವರು ಬೇಕೋ ಇಲ್ವೋ ಅನ್ನೋ ತೀರ್ಮಾನವನ್ನು ನಿಮಗೆ ಬಿಡ್ತೀನಿ. ಬೇಕೋ ಬೇಡೋ ಅಂತ ನರೇಂದ್ರ ಮೋದಿಯವರು ತಾವು ಹೇಳಬೇಕಾಯ್ತದೆ. ಅಂತ ನರೇಂದ್ರ ಮೋದಿಯವರು ರಾಷ್ಟ್ರದ ಪ್ರಧಾನಿ ಆಗೋದಕ್ಕೆ ನಿಮ್ಮ ಅಮೂಲ್ಯವಾದ ಮತವನ್ನು ಅವರ ಒಂದು ನಿಮಿತ್ತವಾಗಿರ್ತಕ್ಕಂಥ ಈ ಸೋಮಣ್ಣನಿಗೆ, ನಾನು BJP ಅಭ್ಯರ್ಥಿ, NDA ಅಭ್ಯರ್ಥಿ. ಬಾಬಣ್ಣ ಚೆನ್ನಾಗಿ ಹೇಳಿದ್ರು, ನಾವು ಬರೀ ತೆನೆ ಹೊತ್ತ ರೈತ ಮಹಿಳೆಗೆ ಹಾಕಿ ನಮಗೆ ಇನ್ನೂ ಯಾವುದೇ ಚಿಹ್ನೆಗಳು ಬೇರೆ ಇಲ್ಲ ಅಂತ. ಬಾಬಣ್ಣ, ತೆನೆ ಹೊತ್ತ ಮಹಿಳೆ ಈ ದೇಶಕ್ಕೆ ಒಂದು ಹೊಸ ಸಂದೇಶವನ್ನು ಕೊಟ್ಟು ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳು ಕೂಡ ಒಂದು ನಮ್ಮ ಕೈತಕ್ಕೆಗೆ ಬರೋದಕ್ಕೆ ದೂರದೃಷ್ಟಿಯ ಚಿಂತನೆಯನ್ನು ಮಾಡಿದಂಥವರು ಈ ರಾಷ್ಟ್ರದ ನಮ್ಮ ರಾಜ್ಯದ ಸರ್ವೋಚ್ಚ ನಾಯಕರಾದ ಸನ್ಮಾನ್ಯ ದೇವೇಗೌಡರವರು. ಅದಕ್ಕೋಸ್ಕರವಾಗಿ ವಿನಂತಿ ಮಾಡ್ತೀನಿ, ಯಾವುದೇ ಕಾರಣಕ್ಕೆ ಹೆಚ್ಚಾಗಿ ನನ್ನ ಕಾರ್ಯವೈಖರಿಗೆ ನಾನು ಒಬ್ಬ ಪ್ರತಿನಿಧಿಯಾಗಿ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಕೆಲಸ ಮಾಡೋದಕ್ಕೆ, ನಿಮ್ಮ ದುಃಖ ದುಮ್ಮಾನವನ್ನು ಆಲಿಸೋದಕ್ಕೆ ಲೋಕಸಭಾ ಸದಸ್ಯರು ಬರ್ತಾರೆ ಹೋಯ್ತಾರೆ, ಏನು ಮಾತಾಡೋಲ್ರು ಅಂತ ನಮ್ಮ ಸಿದ್ದರಾಮಣ್ಣವ್ರು ಹೇಳ್ತಾ ಇರ್ತಾರೆ. ಸಿದ್ದರಾಮಣ್ಣವರೇ, ಇನ್ನು 6 ತಿಂಗಳಲ್ಲಿ ಸೋಮಣ್ಣ ಭಾರಿ ಕೆಲಸಗಾರ, ನಾನು ಸ್ನೇಹಿತ ಏನು ಅಂದ್ಕೊಂಡಿದ್ದೆ ಅನ್ನೋ ಮಟ್ಟಕ್ಕೆ ಸಿದ್ದರಾಮಣ್ಣವರೇ ಈ ಒಂದು ಲೋಕಸಭಾ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ರೆ ಆ ಜನರ ಜೊತೆಯಲ್ಲಿ ಇರ್ತೀನಿ, ತುಮಕೂರನ್ನು ಬಿಟ್ಟೋಗೋದಿಲ್ಲ. ಹೊರಗಡೆಯವನು ಹೊರಗಡೆಯವನು ಯಾರು ಹೊರಗಡೆಯವನು ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಎಲ್ಲೋ ಒಂದು ಕಡೆ ನಾವೆಲ್ಲ ಮನುಷ್ಯರು, ಯಾರಿಗೆ ಭಗವಂತ ಎಲ್ಲೆಲ್ಲಿದ್ದ ಗೊತ್ತಿಲ್ಲ, ಇದು ಪ್ರಕೃತಿಯ ನಿಯಮ. ನಂದೇನಪ್ಪ ಇದು, ನಂದೇನಪ್ಪ ಇದು, ಯಾವುದು ಇದೆಲ್ಲ ಭಗವಂತ ನಿಯಮ. ನಾನು ಬಂದಿದ್ದೀನಿ, ಸುಮಾರು ಜನ ನನ್ನ ಪರಿಚಯ ಇಲ್ಲದೆ ಇರ್ಬೋದು. ಇನ್ನು 6 ತಿಂಗಳಲ್ಲಿ ಬಾಬಣ್ಣ ಎಷ್ಟು ಜನದ ಹೆಸರು ಹೇಳ್ತಾನೋ ಅದಕ್ಕೆ ನಾವು ಬಾಬಣ್ಣ ಬಾಬಣ್ಣ ಇನ್ನು 6 ತಿಂಗಳಲ್ಲಿ ನೀನು ಎಷ್ಟು ಜನದ ಹೆಸರು ಹೇಳ್ತೀಯೋ ಅಥವಾ ಅರ್ಧ ಭಾಗ ಹೆಸರನ್ನು ನಾನು ಕೂಡ ಹೇಳುವಂಥ ಶಕ್ತಿಯನ್ನು ಬೆಳೆಸ್ಕೋತೀನಿ. ನಿಮ್ಮ ಜೊತೆಲಿರ್ತೀನಿ, ನಿಮ್ಮ ಆಶೀರ್ವಾದ ಮಾಡಿ. ಚಿಕ್ಕನಾಯಕನಹಳ್ಳಿ 7 ತಾಲೂಕುಗಳಲ್ಲಿ ನಮಗೆ ಏನು ಗುಸುಗುಸು ಇಲ್ಲ. ಇದೊಂದು ತಾಲೂಕಿನಲ್ಲಿ ಸ್ವಲ್ಪ ಗುಸುಗುಸು ಇದೆ. ಭಗವಂತ ಇದ್ದಾನೆ ಅನ್ನೋ ನಂಬಿಕೆ ಮೇಲೆ, ನನ್ನ ಕೆಲಸ ಕಾಯಕದ ಮೇಲೆ ಬಲವಾದ ನಂಬಿಕೆಯನ್ನು ಉಳ್ಳವನು ಈ ಸೋಮಣ್ಣ. ಬಡತನ ಏನು, ಸಾಮಾನ್ಯ ಜನರ ಜೀವನ ಏನು, ಜನರಲ್ಲಿ ಧ್ವನಿಯಲ್ಲಿ ಧ್ವನಿ ಆದರೆ ಏನಾಗ್ಬೋದು ಅನ್ನೋದಕ್ಕೆ ಹಂತ ಹಂತವಾಗಿ ಬೆಳೆದಿದ್ದೇನೆ. ಯಾಕೋ ಏನೋ ಗೊತ್ತಿಲ್ಲ, 73ರ ಈ ವಯಸ್ಸಿನಲ್ಲಿ ನನಗೆ ಇಲ್ಲಿ ಕಳಿಸಿದಾರಪ್ಪ. ನಮ್ಮ ವರಿಷ್ಠರು ನನ್ನ ಮೇಲೆ ಇಟ್ಟಿರೋ ಪ್ರೀತಿ, ವಿಶ್ವಾಸ, ನಂಬಿಕೆ ಮತ್ತು ಸೋಮಣ್ಣನ ಕೊಟ್ಟರೆ ಏನಾದರೂ ಮಾಡಿ ಮೋದಿಯವ್ರ ಮನಸ್ಸು ಗೆಲ್ತಾರೆ, ಅಮಿತ್ ಶಾ ಅವ್ರ ಮನಸ್ಸು ಗೆಲ್ತಾರೆ, ಕೇಂದ್ರ ಸರ್ಕಾರದ ಮನಸ್ಸು ಗೆಲ್ತಾರೆ, ರಾಜ್ಯ ಸರ್ಕಾರದಲ್ಲೂ ಕೂಡ ಎಲ್ಲ ಒಂದು ಕಡೆ ಗಟ್ಟಿಯಾಗಿ ನಿಂತು ನಿಮ್ಮ ಸೇವೆಯನ್ನು ಮಾಡ್ತೀನಿ. ಅದಕ್ಕೋಸ್ಕರವಾಗಿ ಜ್ವಲಂತ ಅನೇಕ ಸಮಸ್ಯೆಗಳಿವೆ. ಬಾಬಣ್ಣನ ಬಲಗೈ ಬಂಟನ ಸ್ನೇಹಿತನಾಗಿ, ಬಾಬಣ್ಣನ ಒಬ್ಬ ಬಲಗೈ ಬಂಟ ಸ್ನೇಹಿತನಾಗಿ ನಾನು ಕೆಲಸ ಮಾಡ್ತೀನಿ. ದಯವಿಟ್ಟು ನನಗೆ ಅನುವು ಮಾಡಿಕೊಡಿ. ಯಾವುದೇ ಮಾತಿಗೆ ಇದು ದೇಶದ ಚುನಾವಣೆ, ನರೇಂದ್ರ ಮೋದಿಯವರ ಚುನಾವಣೆ. ಈ ದೇಶವನ್ನು ಸರಿದಾರಿಯಲ್ಲಿ ಕೊಂಡೊಯ್ಯೋದಕ್ಕೆ, ಈ ದೇಶ ವಿಶ್ವದ ಭೂಪಟದಲ್ಲಿ ಮೊದಲನೇ ಸ್ಥಾನ ಬರೋದಕ್ಕೆ ತಾವು ಆಶೀರ್ವಾದ ಮಾಡಬೇಕು. ಕಮಲದ ಗುರುತಿಗೆ ಮತವನ್ನು ನೀಡುವುದರ ಮುಖೇನ NDA ಅಭ್ಯರ್ಥಿ ಆಗಿರ್ತಕ್ಕಂಥ ನನ್ನನ್ನು ಜಯಶೀಲನಾಗಿ ಮಾಡಬೇಕು ಅನ್ನೋ ಮನವಿಯನ್ನು ಮಾಡಿ ನಾನು ಇನ್ನೂ 2 ದಿನ ಬರ್ತೀನಿ, ಹೋಬಳಿ ಮಟ್ಟಕ್ಕೆ ಬರ್ತೀನಿ, ಎಷ್ಟು ಸಾಧ್ಯನೋ ಸುತ್ತಾಡ್ತೀನಿ. ಚುನಾವಣೆ ಮುಗಿದ ಮೇಲೆ ತುಮಕೂರಿನಲ್ಲಿ ಇರ್ತೀನಿ. ಬಾಬಣ್ಣನ ಮನೆ ಒಂದು ರೂಮನ್ನು ತೋರಿಸಿದ್ದಾನೆ ಬಾಬಣ್ಣ, ಒಂದು ರೂಮನ್ನು ತೋರಿಸಿದ್ದಾನೆ ಬಾಬಣ್ಣ. ತಿಂಗಳಲ್ಲಿ 2 ದಿನ ಆದರೂ ಕೂಡ ಆ ಬಾಬಣ್ಣನ ಮನೆಯಲ್ಲಿ ವಾಸ ಮಾಡ್ತೀನಿ, ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತೀನಿ. ಆ ಚುನಾವಣೆ ಮುಗಿದ ಮೇಲೆ ಯಾವುದೇ ಪಾರ್ಟಿ ಇಲ್ಲ. ಚುನಾವಣೆ ಮುಗಿದ ಮೇಲೆ ಬಡವನ 3ನೇ ತಾರೀಕು ನಾನು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ. 11 ಗಂಟೆಯಿಂದ 1:30 ಗಂಟೆಗೆ ಹೋಗಿ ನಾನು ನಾಮಪತ್ರ ಸಲ್ಲಿಸ್ತೀನಿ. ದಯವಿಟ್ಟು ಇವತ್ತೇನು ಬಂದಿದ್ದೀರಿ, ಇದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸೋಮಣ್ಣನಿಗೆ ಆಶೀರ್ವಾದ ಮಾಡಿ. ಸೋಮಣ್ಣನ ನಂಬಿ ನನ್ನಂಥವ್ರು ಸುಮಾರು ಜನ ಬಂದವರೇ ಹೋಗವ್ರೆ, ಆದರೆ ಬಂದ ಪುಟ್ಟ ಹೋದ ಪುಟ್ಟ ಇಲ್ಲ. ಈ ಸೋಮಣ್ಣ ಶಾಶ್ವತ ಯೋಜನೆಗಳನ್ನು ಕರ್ನಾಟಕದ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ತಂದು ನಿಮ್ಮ ಮೆಚ್ಚುಗೆ ಗಳಿಸ್ತೀನಿ. ನಮಸ್ಕಾರ.